ಅಮ್ಮ, ಇಲ್ಲೇ ಇದೆಯಮ್ಮ?
ಓ ರಂಜು, ಬಾಮ್ಮ.
ಅಮ್ಮ, ನಿನ್ನ ಹತ್ರ ಒಂದು ವಿಷಯ ಮಾತಾಡ್ಬೇಕಿತ್ತಮ್ಮ.
ಏನಮ್ಮ ವಿಷಯ?
ಅಮ್ಮ, ನಿನ್ನ ಅಳಿಯ ಒಂದು ಬಿಸ್ನೆಸ್ ಶುರು ಮಾಡಿದಾರಮ್ಮ.
ಹೌದಾ, ಒಳ್ಳೇದಾಯ್ತು ಬಿಡು.
ಅಮ್ಮ, ಬಿಸ್ನೆಸ್ಗೆ ಅಂತ ಒಂದು 80 ಲಕ್ಷ ಬೇಕಮ್ಮ.
ಅಯ್ಯೋ, ಅಷ್ಟೊಂದು ದುಡ್ಡು ನನ್ನ ಹತ್ರ ಎಲ್ಲಿದೆಯಮ್ಮ?
ನಂಗೆ ಗೊತ್ತಮ್ಮ ನಿನ್ನ ಹತ್ರ ಅಷ್ಟು ದುಡ್ಡಿಲ್ಲ ಅಂತ. ಇಷ್ಟು ದೊಡ್ಡ ಮನೆ ಇದೆಯಲ್ಲಮ್ಮ, ನೀನು ಒಬ್ಳಿಗೆ ಏನಕ್ಕೆ ಇಷ್ಟು ದೊಡ್ಡ ಮನೆ? ಇದನ್ನ ಮಾರ್ಬಿಟ್ಟು ನಮ್ಮ ಜೊತೆನೇ ಬಂದಿದ್ಬಿಡು.
ಇರೋದು ಇದೊಂದು ಮನೆ, ಇದನ್ನು ಬಿಟ್ಟು ನಾನು ಎಲ್ಲಿಗೆ ಹೋಗಲಿ? ನಾನಿರೋ ಮನೆ ಮಾರ್ಕೊಂಡು ಹೆಣ್ಮಕ್ಳು ಮನೆಯಲ್ಲಿ ಬಂದಿದ್ರೆ ಚಂದಾನೇನೆ. ಆಗಲ್ಲಮ್ಮ, ಬೇರೆ ಏನಾದರೂ ವ್ಯವಸ್ಥೆ ಮಾಡ್ಕೊ.
ಸರಿ ಬಿಡಮ್ಮ, ಆಯಿತು. ನಿನಗೆ ನಾವು ಮುಂದೆ ಬರೋದು ಇಷ್ಟ ಇಲ್ಲ ಅಂದರೆ ಜೀವನ ಪೂರ್ತಿ ಹಿಂಗೆ ಕಷ್ಟಪಟ್ಕೊಂಡೇ ಇರ್ತೀವಿ.
ಸರಿ, ನೀನು ಬೇಜಾರು ಮಾಡ್ಕೋಬೇಡ. ನಿಮ್ಮ ಅಕ್ಕನೂ ಏನೋ ಮಾತಾಡಬೇಕು, ಬರ್ತೀನಮ್ಮ ಅಂದಿದ್ದಾಳೆ. ಅವಳು ಬರಲಿ, ಒಟ್ಟಿಗೆ ಮಾತಾಡೋಣ.
ಅಮ್ಮ, ನೀನು ಯಾವಾಗ ಬಂದೆ?
ನಾನು ಇವಾಗ ಒಂದು ಅರ್ಧ ಗಂಟೆ ಆಯಿತು ಅಕ್ಕ ಬಂದು. ಚೆನ್ನಾಗಿದೆಯಾ?
ಹ್ಞೂ ಕಣೆ, ನಾನು ಚೆನ್ನಾಗಿದ್ದೀನಿ. ನೀನು ಹೆಂಗೆ ಇದೆಯಾ?
ಹ್ಞೂ, ಚೆನ್ನಾಗಿದ್ದೀನಿ.
ಬಾಮ್ಮ, ನಿನಗೋಸ್ಕರನೇ ಕಾಯ್ತಿದ್ದೆ. ನಿನ್ನ ತಂಗಿಗೆ 80 ಲಕ್ಷ ಬೇಕಂತೆ, ಅವಳ ಗಂಡ ಏನೋ ಬಿಸ್ನೆಸ್ ಮಾಡ್ತಾನಂತೆ, ಮನೆ ಮಾರಿ ದುಡ್ಡು ಕೊಡಮ್ಮ ಅಂತಿದ್ದಾಳೆ. ನೀನೇನು ಹೇಳ್ತೀಯಮ್ಮ?
ನಾನು ಅದೇ ವಿಷಯ ಮಾತಾಡಕ್ ಬಂದಿದ್ದೀನಮ್ಮ. ನಿನ್ನ ಮೊಮ್ಮಗಳಿಗೆ ಮೆಡಿಕಲ್ ಸೀಟ್ ಅಪ್ಲೈ ಮಾಡಿದ್ದೀನಿ. 50 ಲಕ್ಷ ಶಾರ್ಟೇಜ್ ಇದೆ ಅಮ್ಮ. ಆ ದುಡ್ಡನ್ನ ನೀನು ಕೊಟ್ರೆ ಮೊಮ್ಮಗಳು ಫ್ಯೂಚರಲ್ಲಿ ಡಾಕ್ಟರ್ ಆಗ್ತಾಳಮ್ಮ. ನಿನ್ಗೆ ಎಷ್ಟು ಹೆಮ್ಮೆ ವಿಷಯನಮ್ಮ ಅದು.
ಹೌದಾ, ನಿನ್ನಿಚ್ಛೆನೂ ಅದೇನಾ? ನಾನೆಲ್ಲಮ್ಮ ಇರಲಿ? ನಾನಿರೋವರೆಗೂ ಈ ಮನೆಯಲ್ಲಿ ಇರೋಣ ಅಂದ್ಕೊಂಡಿದ್ನಮ್ಮ.
ಅಮ್ಮ, ಅವಳಿಗೂ ದುಡ್ಡು ಕೊಡಮ್ಮ, ನನಗೂ ಕೊಡಮ್ಮ. ನಮ್ಮಿಬ್ರನ್ ಬಿಟ್ರೆ ನಿನ್ಗಿನ್ ಯಾರಮ್ಮ? ನಿನ್ನನ್ನು ರಾಣಿ ತರ ನೋಡ್ಕೊಂತೀವಮ್ಮ.
ಅಮ್ಮ, ಇನ್ನೇನಮ್ಮ ನಿನಗೆ ಚಿಂತೆ? ಅಕ್ಕನ ಮನೇಲಿ 6 ತಿಂಗಳು, ನನ್ನ ಮನೇಲಿ 6 ತಿಂಗಳು ಇರು. ನಾವು ರಾಣಿ ಥರ ನಿನ್ನ ನೋಡ್ಕೊಳ್ತೀವಿ.
ಆಯ್ತು ಹೋಗ್ರಮ್ಮ, ನನಗೂ ನಿಮ್ಮನ್ನು ಬಿಟ್ಟರೆ ಇನ್ಯಾರಿದ್ದಾರೆ? ಕೊನೆಗಾಲದಲ್ಲಿ ನನಗೆ ನೀವೇ ದಿಕ್ಕು, ನಿಮ್ಮ ಜೊತೆಗೆ ಇರ್ತೀನಿ.
ಅಮ್ಮ, ತುಂಬ ಖುಷಿ ಆಯಿತು. ನಿನ್ನ ಅಳಿಯಂಗೆ ಮೊದಲು ವಿಷಯ ಹೇಳ್ತೀನಿ ನಾನು. ಸರಿಮ್ಮ, ಬರ್ತೀವಿ, ಆಯಿತು. ಹ್ಞೂ.
ಅಮ್ಮ, ದುಡ್ಡು ಬಂದಿದ ತಕ್ಷಣ ಫೋನ್ ಮಾಡು. ಅಮ್ಮ, ಒಂದ್ ನಿಮಿಷ ಮಾತಾಡ್ಬೇಕು, ಎದ್ದೇಳ್ತೀಯಮ್ಮ?
ಏನಮ್ಮ? ರಂಜು, ನೀನು ಯಾವಾಗ ಬಂದಮ್ಮ?
ಅಮ್ಮ, ನಮ್ಮ ಮನೇಲಿ ಹೋಗೋರು ಬರೋರು ಜಾಸ್ತಿನಮ್ಮ. ನಿನ್ನೊಂದು ಸರಿಯಾಗಿ ನೋಡ್ಕೊಳಕ್ಕೆ ಆಗ್ತಾ ಇಲ್ಲಮ್ಮ. ನೀನ್ ಅಲ್ಲಿಂಗ್ ಬೇರೆ ನೀನ್ ಇರೋದು ಇಷ್ಟ ಇಲ್ಲಮ್ಮ. ಒಂದ್ ಸ್ವಲ್ಪ ದಿನ ರಂಜು ಮನ್ಲಿರಮ್ಮ. ಏನ್?
ಅಕ್ಕ, ನಮ್ಮನೇಲಿ ಇರ್ಸ್ಕೊ ಅಂತ ಹೇಳ್ಬಿಡಕ್ಕ. ಈಗ 6 ತಿಂಗಳು ಇರ್ಸ್ಕೊಂಡಿದ್ಕೇನೆ ನಮ್ಮ ಅತ್ತೆ ಮತ್ತೆ ನಮ್ಮ ಮಾವ ಬೈತಾ ಇದ್ದಾರೆ. ಮಗನ ಮನೇಲಿ ನಾವಿರ್ಬೋದು, ಅಳಿಯನ್ ಮನೇಲಿ ನಿಮ್ಮಮ್ಮ ಎಂತಕ್ಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಮ್ಮನೇಲಂತೂ ಇರ್ಸ್ಕೊಳಕ್ ಆಗಲ್ಲ ಅಕ್ಕ. ಒಂದ್ ಕೆಲಸ ಮಾಡೋಣ, ಅಮ್ಮನ್ಗೆ ಯಾವ್ದಾರ ಒಂದ್ ಒಳ್ಳೆ ಆಶ್ರಮ ನೋಡ್ಬಿಟ್ಟು ಅಲ್ಲಿ ಬಿಟ್ಬಿಡೋಣ ಬಿಡು.
ಓ ಸರಿನೇ, ಒಳ್ಳೆ ಆಶ್ರಮ ನನಗೆ ಗೊತ್ತಿದೆ. ವಿಚಾರಿಸ್ಬಿಟ್ಟು ಅಮ್ಮನ್ ಒಳ್ಳೆ ಕಡೆ ಸೇರ್ಸೋಣ ಕಣೆ.
ಸರಿ ಅಮ್ಮ, ಆಯ್ತು. ನಾವ್ ಅಲ್ಲಿಗೆ ಏನ್ ಖರ್ಚು ಬೇಕೋ ಅದು ನಾವು ನೋಡ್ಕೊಂತೀವಿ. ನೀನ್ ಚೆನ್ನಾಗಿರೋ ತರ ಅಲ್ಲಿಗೆ ಏನೇನ್ ಬೇಕು ಅದನ್ನೆಲ್ಲ ವ್ಯವಸ್ಥೆ ನಾವು ಮಾಡ್ಕೊಡ್ತೀವಿ ಬಿಡಿ ಅಮ್ಮ, ನೀನ್ ಯೋಚನೆ ಮಾಡ್ಬೇಡ ಅಮ್ಮ. ಪ್ಲೀಸ್ ಬೇಜಾರ್ ಮಾಡ್ಕೋಬೇಡ ಅಮ್ಮ.
ನಮ್ಮಿಬ್ರು ಪರಿಸ್ಥಿತಿನ ಅರ್ಥ ಮಾಡ್ಕೊಮ್ಮ. ನಿನ್ನನ್ನ ಅಲ್ಲಿಗೆ ಹಾಕ್ಬೇಕು ಅನ್ನೋ ಉದ್ದೇಶ ನಮ್ಗಿಲ್ಲಮ್ಮ. ಆದ್ರೆ ನಮ್ಮ ಮನೇಲಿ ಈ ಥರ ಪರಿಸ್ಥಿತಿ ಇರೋದಕ್ಕೋಸ್ಕರ ನೀನ್ ಅಲ್ಲಿ ಕಳಿಸ್ತಾ ಇರೋದಮ್ಮ. ಯಾವುದೇ ಕಾರಣಕ್ಕೂ ಬೇಜಾರ ಮಾಡ್ಕೋಬೇಡಮ್ಮ.
ಹ್ಞೂ, ಗೊತ್ತಿದ್ರೆ ನನಗೆ ಯಾವತ್ತೋ ಗೊತ್ತಿತ್ತು ಇಂಥದ್ದು ಒಂದು ದಿನ ನನಗೆ ಬರುತ್ತೆ ಅಂತೇಳಿ. ನನ್ನ ಗಂಡ ಯಾವತ್ತೋ ಹೇಳಿದ್ರು, ನಿನ್ನ ಮಕ್ಕಳನ್ನ ನಂಬೇಡ, ಗುಳ್ಳೆ ನರಿಗಳವರು ಕಣ್ಣೀರಾಕಿ ನಿನ್ನನ್ನು ಮಳ್ ಮಾಡ್ತಾರೆ ಅಂತೇಳಿ. ನನ್ನ ಗಂಡ ನನಗೋಸ್ಕರ ಕಟ್ಕೊಟ್ಟಿದ್ದು ಒಂದು ಮನೆ, ನಾನು ಬಾಳಿ ಬದುಕಿದ ಮನೆ ನಿಮಗೋಸ್ಕರ ಮಾರಿಕೊಟ್ಟೆ, ಸಂತೋಷವಾಗಿರಲಿ ಅಂತ. ಇವತ್ತು ನನ್ನನ್ನು ಇಟ್ಕೊಳ್ಳೋಕ್ಕೆ ನೀನು ಇಟ್ಕೋ ನೀನು ಇಟ್ಕೋ ಅಂತ ಒಬ್ರಿಗೊಬ್ರು ಕಿತ್ತಾಡ್ತಾ ಇದ್ದೀರಾ. ರಾಣಿ ಥರ ನೋಡ್ಕೊಂಡಿದ್ದಿದೇನಾ? ಬೇಡಮ್ಮ, ನೀವು ಕಿತ್ತಾಡಬೇಡ್ರಿ. ನನಗೋಸ್ಕರ ನೀವು ಆಶ್ರಮನೆಲ್ಲ ಹುಡ್ಕೊಳ್ಳೋ ಕಷ್ಟ ತಗೋಬೇಡ್ರಿ. ನಾನೆಲ್ಲೋ ಒಂದು ಕಡೆ ದೇವಸ್ಥಾನದ ಹತ್ರ ಭಿಕ್ಷೆ ಬೇಡಿ ಜೀವನ ಮಾಡ್ಕೋತೀನಿ. ನನ್ನ ಕಾಲ ಆಗೋಗಿದೆ. ಒಂದು ತುತ್ತನ್ನ ಎಲ್ಲೋ ಕೂಲಿಲೋ ನಾಲಿಲೋ ಮಾಡ್ಕೊಂಡು ಸಂಪಾದನೆ ಮಾಡ್ಕೋತೀನಿ. ನೀವು ಕಿತ್ತಾಡಬೇಡ್ರಿ, ನೀವು ಸುಖವಾಗಿರ್ರಿ, ನೀವು ಸಂತೋಷವಾಗಿರ್ರಿ. ನನ್ನ ಬ್ಯಾಗ್ ಎತ್ಕೊಂಡು ನಾನೆಲ್ಲೋ ಹೋಗ್ತೀನಿ. ನನ್ನ ಕಾಲ ಆಯಿತು. ಚೆನ್ನಾಗಿರ್ರಿ, ಸುಖವಾಗಿರ್ರಿ.
ಹಾಂ.